ಬೀದರ್ ಕಾಂಗ್ರೆಸ್ನಲ್ಲಿ ಭಿನ್ನ ಮತ ಜೋರಾಗ್ತಾ ಇದೆ. ಬೀದರ್ ನಗರದ ಖಾಸಗಿ ಹೋಟೆಲ್ನಲ್ಲಿ ಅತೃಪ್ತ ನಾಯಕರು ಸಭೆ ಮಾಡಿದ್ದಾರೆ. ಬೆಂಗಳೂರಿನಿಂದ ಬೀದರ್ಗೆ ಶಿಫ್ಟ್ ಆಗಿದೆ ಭಿನ್ನ ಮತೀಯರ ಮೀಟಿಂಗ್. ಅತೃಪ್ತರ ಬಂಡಾಯಕ್ಕೆ ಸಚಿವ ಈಶ್ವರ್ ಖಂಡ್ರೆ, ರಹೀಂ ಖಾನ್ಗೆ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ. ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಎಂಎಲ್ಸಿ ಅರವಿಂದ ಅರಳಿ ಹಾಗೂ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಭೀಮರಾವ್ ನೇತೃತ್ವದಲ್ಲಿ ಸಭೆ ಆಗಿದೆ. ಸಭೆಗೆ ಜಿಲ್ಲೆಯಲ್ಲಿ ನೂರಾರು ಅತೃಪ್ತ ಕಾಂಗ್ರೆಸ್ನ ನಾಯಕರು ಭಾಗಿಯಾಗಿದ್ರು. ಡಿಸಿಎಂ ಡಿಕೆಶಿ ಅವರ ಭೇಟಿಯ ಬೆನ್ನಲ್ಲೇ ಬೀದರ್ನಲ್ಲಿ ಭಿನ್ನ ಮತೀಯರ ಸಭೆ ಆಗಿದೆ. ಬೀದರ್ನಲ್ಲಿನ ಭಿನ್ನ ಮತದ ಬಗ್ಗೆ ಸತ್ಯ ಶೋಧನಾ ಸಮಿತಿಯಿಂದ ವಯ ವರದಿಯನ್ನ ತರಿಸಿಕೊಳ್ಳಲು ಮುಂದಾಗಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್ ಅವರು. ಸತ್ಯ ಶೋಧನಾ ತಂಡ ಜಿಲ್ಲೆಗೆ ಆಗಮಿಸುವಂತಹ ಮುನ್ನ ಅತೃಪ್ತರಿಂದ ಈಗಾಗಲೇ ಸಭೆ ಆಗಿದೆ. ಏನಾಗ್ತಾ ಇದೆ ಹೋಗ್ಲಿ ಕಾಂಗ್ರೆಸ್ನಲ್ಲಿ? ಈಗ ದೊಡ್ಡ ಮಟ್ಟದಲ್ಲೂ ಕೂಡ ಚರ್ಚೆಗಳಾಗ್ತಾ ಇದೆ, ದೊಡ್ಡ ಮಟ್ಟದಲ್ಲೂ ನಾಯಕರುಗಳು ಈಗಾಗಲೇ ಕಿತ್ತಾಟಕ್ಕೆ ಕೂತಿದ್ದಾರೆ. ಈಗ ನೋಡಿದ್ರೆ ಈಗ ತಳಮಟ್ಟದಿಂದಲೂ ಕೂಡ ಅಲ್ಲಿ ಎಲ್ಲೋ ಒಂದು ಕಡೆ ಭಿನ್ನಮತ ಅನ್ನೋದು ಕೂಡ ಜೋರಾಗ್ತಾ ಇದೆ. ಬೀದರ್ ನಗರದ ಖಾಸಗಿ ಹೋಟೆಲ್ನಲ್ಲಿ ಈಗಾಗಲೇ ಅತೃಪ್ತ ನಾಯಕರು ಸಭೆ ಮಾಡಿದ್ದಾರೆ. ಬೆಂಗಳೂರಿನಿಂದ ಬೀದರ್ಗೆ ಶಿಫ್ಟ್ ಆಗಿದೆ ಭಿನ್ನಮತೀಯರ ಮೀಟಿಂಗ್. ಅತೃಪ್ತರ ಬಂಡಾಯಕ್ಕೆ ಸಚಿವ ಈಶ್ವರ್ ಖಂಡ್ರೆ, ರಹೀಂ ಖಾನ್ಗೆ ಫುಲ್ ಟೆನ್ಷನ್ ಆಗ್ಬಿಟ್ಟಿದೆ, ಏನ್ ಆಗ್ತಾ ಇದೆ ಇಲ್ಲಿ ಅಂತ. ಇನ್ನು ಮಾಜಿ ಸಚಿವ ರಾಜಶೇಖರ್ ಪಾಟೀಲ್, ಮಾಜಿ ಎಂಎಲ್ಸಿ ಅರವಿಂದ ಅರಳಿ ಹಾಗೂ ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ಭೀಮರಾವ್ ನೇತೃತ್ವದಲ್ಲಿ ಈಗಾಗಲೇ ಸಭೆ ಆಗಿದೆ. ಸಭೆಗೆ ಜಿಲ್ಲೆಯಲ್ಲಿ ನೂರಾರು ಅತೃಪ್ತ ಕಾಂಗ್ರೆಸ್ನ ನಾಯಕರು ಭಾಗಿಯಾಗಿದ್ರು. ಸೊ ಎಲ್ರಿಗೂ ಕೂಡ ಅಧಿಕಾರ ವಿಚಾರ ಅನ್ನೋದಷ್ಟೇ. ಈಗ ರಾಜಕೀಯ ಅಂದ್ರೆ ಏನು? ಅಧಿಕಾರ ಅಷ್ಟೇ, ಹಣ, ಅಧಿಕಾರ ಇಷ್ಟೇ, ಇಷ್ಟರಲ್ಲೇ ಓಡಾಡ್ತಾ ಇರುತ್ತೆ. ಏನೇ ಬೇಸರ ಇದ್ರೂ ಕೂಡ ಇಷ್ಟರಲ್ಲೇ ಇರುತ್ತೆ, ಇದರಿಂದ ಆಚೆಗಂತೂ ಹೋಗೋದೇ ಇಲ್ಲ. ಇದ್ರಲ್ಲಿ ಹೆಣ್ಣು ಅನ್ನೋದು ಕಾಲು ಇಡೋದಿಲ್ಲ, ಇಷ್ಟರಲ್ಲೇ ಹಣ, ಅಧಿಕಾರ ಇವೆರಡೇ. ಇಲ್ಲಿ ಹೊನ್ನು ಹೆಣ್ಣು ಮಣ್ಣು ಅಂತಿರ್ತಾರಲ್ಲ, ಈ ಹೆಣ್ಣನ್ನ ತೆಗೆದು ಸೈಡ್ಗೆ ಇಡೋಣ. ಇಲ್ಲಿ ಆಗುವಂಥದ್ದೇ ಜಸ್ಟ್ ಅಧಿಕಾರ ಮತ್ತು ಹಣದ ವಿಚಾರಕ್ಕಷ್ಟೇ. ಏನೇ ಅವರ ಬೇಸರ ಇದ್ರೂ ಹೊರ ಹಾಕುವಂಥದ್ದು, ತಳಮಟ್ಟದಿಂದಲೂ ಕೂಡ ಮೇಲ್ಮಟ್ಟದವರೆಗೂ ಕೂಡ ಬೇಸರ ಆಗುವಂಥದ್ದು ಅಥವಾ ಅಸಮಾಧಾನಕ್ಕೆ ಕಾರಣವಾಗುವಂಥದ್ದು ಇದಿಷ್ಟೇ ವಿಚಾರದಲ್ಲಿ ಆಗತ್ತೆ. ಇನ್ನು ಈ ಒಂದು ಸಭೆ ಮಾಡಿದ್ದಾರೆ ನೋಡಿ, ಅತೃಪ್ತ ನಾಯಕರೆಲ್ಲ ಸಭೆ ಮಾಡ್ಕೊಂಡಿದ್ದಾರೆ. ಈ ಸಭೆಗೆ ಜಿಲ್ಲೆಯಲ್ಲಿ ನೂರಾರು ಅತೃಪ್ತ ಕಾಂಗ್ರೆಸ್ನ ನಾಯಕರು ಕೂಡ ಭಾಗಿಯಾಗಿದ್ದಾರೆ. ಫುಲ್ ಟೆನ್ಷನ್ ಆಗ್ತದೆ ಈಶ್ವರ್ ಖಂಡ್ರೆ ಅವ್ರಿಗೆ, ಏನಾಗ್ತಾ ಇದೆ, ಏನ್ ಸರಿ, ಹೆಂಗ್ ಸರಿಪಡಿಸೋದಪ್ಪ? ಈಗ ಎಲ್ಲರ ಮನಸ್ಥಿತಿನೂ ಒಂದೇ ರೀತಿಯಾಗಿರೋದಿಲ್ಲ, ಎಲ್ಲರನ್ನೂ ಸರಿಪಡಿಸಿದ್ರು ಒಂದು ಹತ್ತು ಜನನ ಸರಿಪಡಿಸಿದ್ರೆ ಇನ್ನೊಂದು ಹತ್ತು ಜನಕ್ಕೆ ಬೇಸರ ಇರುತ್ತೆ. ಎಲ್ಲರ ಮನಸ್ಥಿತಿ ಒಂದೇ ಇಲ್ಲದಂತಹ ಕಾರಣವಾಗಿ ಸೊ ಅವರ ಬೇಡಿಕೆಗಳನ್ನು ಈಡೇರಿಸ್ಬೇಕು. ಅವೆಲ್ಲ ಏನಾಗುತ್ತೆ, ಕಷ್ಟ ಆಗ್ಬಿಡುತ್ತೆ ನಾಯಕರಿಗೂ, ಟೆನ್ಷನ್ ಆಗುತ್ತೆ. ಒಂದು ಕೊಟ್ರೆ ಇನ್ನೊಂದಕ್ಕೆ ಏನೋ ಟೆನ್ಷನ್, ಅವರು ಅವ್ರು ಹೇಳ್ದಂಗೆ ಕೇಳ್ಬೇಕು ನಾವು, ಅಥವಾ ಅವ್ರಿಗೆ ಸಮಾಧಾನ ಪಡಿಸುವಂತಹ ನಿಟ್ಟಿನಲ್ಲಿ ನಾನಾ ರೀತಿಯಾಗಿ ಅವರು ಸರ್ಕಸ್ಸನ್ನ ಮಾಡಬೇಕಾಗತ್ತೆ.
ಆಗೋದಿಲ್ಲ, ಒಬ್ರಿಗೊಬ್ರು ಕಂಡ್ರೆ ಆಗಲ್ಲ, ಬೇಸರ, ಅದು ಇವೆಲ್ಲ ಪಾರ್ಟಿಯಲ್ಲಿ ಇದ್ದಿದ್ದೇ. ಇದು ಪಕ್ಷ ಅಂದ ಮೇಲೆ ಇವೆಲ್ಲ ಅಸಮಾಧಾನಗಳಿರುತ್ತೆ, ನಾಯಕರ ಆಕ್ರೋಶಕ್ಕೆ ಕಾರಣವಾಗುತ್ತೆ, ಜೊತೆಗೆ ಅವರ ಹೇಳಿಕೆಗಳಿರ್ಬೋದು, ವಿರುದ್ಧವಾಗಿ ನಡ್ಕೊಳ್ಳುವಂಥದ್ದು, ಇವೆಲ್ಲ ಸರ್ವೇ ಸಾಮಾನ್ಯವಾಗಿರುತ್ತೆ. ಬಟ್ ನಿಜವಾಗ್ಲೂ ಪಕ್ಷವನ್ನ ಸಮರ್ಥವಾಗಿ ನಡ್ಸ್ಕೊಂಡು ಹೋಗೋದಿಲ್ಲ, ಅದು ಯಾವುದೇ ಪಕ್ಷ ಆಗಿರಲಿ, ಅದು ಬಹಳಷ್ಟು ಟಫ್ ವಿಚಾರ. ಅದು ಒಂದೇ ಮನೆಯಲ್ಲೇ ನಾಲ್ಕು ಜನ ಮಂದಿ ಇದ್ರೆ ನಾಲ್ಕು ಮನಸ್ಥಿತಿ ಇರುತ್ತೆ, ಅಂಥದ್ರಲ್ಲಿ ಎಲ್ಲ ಒಂದೇ ಕುಟುಂಬ ಒಂದೇ ರಕ್ತ ಆಗಿದ್ರು ಕೂಡ. ಸೊ ಇಲ್ಲೇ ಪಕ್ಷ ಅಂತಂದ್ಮೇಲೆ ಅದು ಭಿನ್ನಾಭಿಪ್ರಾಯ, ಅತೃಪ್ತಿ ಈ ರೀತಿಯಾಗಿ ಇದ್ದೇ ಇರುತ್ತೆ. ಸೊ ಬಹಳಷ್ಟು ನಾಯಕರುಗಳಿಗೂ ಕೂಡ ಅದು ಟೆನ್ಷನ್ಗೆ ಕಾರಣವಾಗುತ್ತೆ. So D C M D K Shi ಅವರ ಭೇಟಿಯ ಬೆನ್ನಲ್ಲೇ ಬೀದರ್ನಲ್ಲಿ ಭಿನ್ನ ಮತೀಯರ ಸಭೆ ಆಗಿದೆ. ಬೀದರ್ನಲ್ಲಿನ ಭಿನ್ನ ಮತದ ಬಗ್ಗೆ ಸತ್ಯಶೋಧನಾ ಸಮಿತಿಯಿಂದ ವರದಿಯನ್ನ ತರಿಸಿಕೊಳ್ಳಲು ಮುಂದಾಗಿದ್ದಾರೆ D C M D K Shivakumar ಅವರು. ಸೊ ಸತ್ಯಶೋಧನಾ ತಂಡ ಜಿಲ್ಲೆಗೆ ಆಗಮಿಸುವಂತಹ ಮುನ್ನ ಅತೃಪ್ತರು ಸಭೆ ಮಾಡಿಕೊಂಡಿದ್ದಾರೆ.
ನಾಯಕರು ಬಿ ಜೆ ಪಿಯ ಬಸವನಗೌಡ ಪಾಟೀಲ್ ಅವರೇ ಹೇಳಿದ್ದಾರೆ,
ಏನು ಹೇಳಿದಾರ?
ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿಂದ ಬೀದರ್ನ ಎಲ್ಲ B J P M L ಎಗಳು ಈ ಬತ್ತಿ ಪಟ್ಟ ಸೋತಾರ, ಈಶ್ವರ್ ಖಂಡ್ರೆ ಮನೆಯಾಗಿರ್ತಾರ, ಹಿಂಗಾಗಿ ನಮ್ಮ ಭಗವಂತ ಸೋಲ್ಸ್ಯಾರ ಅಂತ ಅವರೇ ಹೇಳ್ತಾರೆ.
ಶಾಸಕ
ಇದು ಬಹಿರಂಗ ಆಗಿದೆ, ಇದು ಮುಚ್ಚಿ ಯಾವುದು ಇರುವುದಿಲ್ಲ. ಅವ್ರು ಅವರು ವರ್ಕರ್ದು ಬಿ ಜೆ ಪಿ ನಾಯ ಎಮ್ ಎಲ್ ಎಗಳದು ಬಿ ಜೆ ಪಿ ಮುಖಂಡರು ಕೆಲಸ ಮಾಡ್ತಾರೆ. ನಮ್ಮ ಯಾರು ನಮ್ಮ ಕಾರ್ಯಕರ್ತರು ನಮ್ಮ ಮುಖಂಡರು ಹೋದ್ರು ಅವ್ರು ಕೆಲಸ ಮಾಡ್ತಾ ಇರಲಿಲ್ಲ. ಯಾವುದೋ ಒಂದು ಅಪ್ಪಿತಪ್ಪಿ ಲೆಟರ್ ಕೊಟ್ರೆ ಇದಲ್ಲ ನೀವು ಇನ್ಚಾರ್ಜ್ ಮಿನಿಸ್ಟರ್ ಫೋನ್ ಮಾಡಿಸ್ರಿ ಅಂತಾರೆ. ಆದರೆ ಕಾಂಗ್ರೆಸ್ ಪಕ್ಷದವರಿಗೆ ಇನ್ಚಾರ್ಜ್ ಮಿನಿಸ್ಟರ್ ಫೋನ್ ಬೇಕು, ಬಿ ಜೆ ಪಿ ಅವರಿಗೆ ಡೈರೆಕ್ಟ್ ಮಾಡಬೇಕು. ಈಗ ನಾವು ಯಾವಾಗ ಉಸ್ತುವಾರಿ ಸಚಿವರು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷರಿದ್ರು, ಅವಾಗ ನಾಲ್ಕು ಜನ ಶಾಸಕರು ಜಿಲ್ಲೆಯಲ್ಲಿ, ಆರಲ್ಲಿ ನಾಲ್ಕು. ಇವಾಗ ಅವರು ಕೆ ಪಿ ಸಿ ಸಿ ಕಾರ್ಯಾಧ್ಯಕ್ಷ ಬಿಡೋದ್ನಾಗ ಆದ್ಮೇಲೆ ಈ ಎಲೆಕ್ಷನ್ ಟ್ವೆಂಟಿ ತ್ರೀ ಇದ್ದಾಗೆ ಅವರು ಆಮೇಲೆ ಟ್ವೆಂಟಿ ತ್ರೀ ಎಲೆಕ್ಷನ್ ಆಮೇಲೆ ಬಿಟ್ರು ಅವರು.
ಅವು ಇದ್ದರಿಗೆ ಇದ್ದಾಗೆ ಇದ್ದಾಗೆ
ಅಂದ್ರೆ ಅವಾಗ ಎದ್ರೆ ಅವಾಗ ಇದ್ದಾಗ ಎರಡೇ ಎರಡು ಮಂದಿ ಅಂತ ನಾವು ಕಾರ್ಯಕರ್ತರೆಲ್ಲ ಗೋಳೇನದ ಅಲ್ಲ.
ಅದೇ
ಈಗ ಅವ್ರು ನಾಲ್ಕಿದ್ದು ಈಗ ನಾ ಎರಡಕ್ಕೆ ಬಂದ್ವಿ, ಮತ್ತು ಮುಂದೆ ಇದೇ ರೀತಿ ಇದ್ರೆ ನಾವು ಎಲ್ಲ ನಿಮ್ಗೆ ಹೆಂಗೆ ಸಪೋರ್ಟ್ ಮಾಡ್ಬೇಕು, ಹೆಂಗೆ ಪಾರ್ಟಿ ಬೆಳೆಸ್ಬೇಕು, ಮತ್ತು ಮುಂದೆ ಯಾವ ಗತಿ ಹೋಗ್ತೀರಿ ನೀವು ಅಂತ ನಾವು ಅವ್ರದ್ದು ಗೋಳಾಗ್ಯದ. ಅದು ಸತ್ಯನೇ ಅನಿಸ್ತಾ ಇತ್ತು. ಅದು ನೀವು ನೀವು ವಿಚಾರ ಮಾಡ್ರಿ, ಯಾವಾಗ ಎಮ್ ಎಲ್ ಎ ಎಲೆಕ್ಷನ್ ಬರ್ತದ ನಾ ನಾಲ್ಕು ಕ್ಷೇತ್ರ ಸೋಲ್ತಾವ, ಎಂ ಪಿ ಎಲೆಕ್ಷನ್ ಬರ್ತಾವ ಅವಾಗ
ನಾಲ್ಕು ಕ್ಷೇತ್ರದಲ್ಲಿ
ನಾಲ್ಕು ಕ್ಷೇತ್ರದಲ್ಲಿ ಲೀಡ್ ಬರ್ತದ. ಅದ ಹೆಂಗ ಅವರು ಖುದ್ದು ಇನ್ಚಾರ್ಜ್ ಮಿನಿಸ್ಟರ್ ಹೇಳ್ತಾರ ನಮ್ ಬಿ ಜೆ ಪಿ ಅವ್ರು ಸಪೋರ್ಟ್ ಮಾಡ್ಯಾರ ಅಂತ. ಅಂದ್ರೆ ನೀವು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಗೆ ನೀವು ಅವಮಾನ ಮಾಡ್ತೀರಾ? ಹಗಲು ರಾತ್ರಿ ದುಡಿದು ಪಕ್ಷ ಗೆಲ್ಸಕ್ಕಾಗಿ ಉಪವಾಸ ವನವಾಸ ಎಲ್ಲ ಮನೆ ಬಿಟ್ಟು ತಿರುಗಿದ್ರು, ಮಾಡಿದ್ರು, ಗೆದ್ದಿದ್ರು. ಗೆದ್ದ ಮ್ಯಾಗ ನೀವು ಅವರಿಗೆ ನೀವು ಮಾಡಿಲ್ಲ, ಬಿಜೆಪಿ ಹೆಲ್ಪ್ ಮಾಡಿ ಗೆದ್ದ
ಬೀದರ್ ಡಿಸ್ಟ್ರಿಕ್ಟ್ದಲ್ಲಿ ಏನೇ ನಮ್ಮ ಕಾರ್ಯಕರ್ತರಿಗೆ ಮಾನ್ಯತೆ ಸಿಗ್ತಾ ಇಲ್ಲ. ಇವತ್ತು ಇವ್ರದೆಲ್ಲ ನಮ್ದು ಇವ್ರದೆಲ್ಲ ಅನಿಸಿಕೆ ಇದೆ. ಅದಕ್ಕೆ ನಾವು ಇದು ಹೋರಾಟ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮತ್ತು ಮುಖ್ಯ
ನಾಯಕರು ಬಿಜೆಪಿಯ ಮೇಲೆ ಎಲೆಕ್ಷನ್. ಆದ್ರೆ ಐದು ಲ ಐದು ಲಕ್ಷ ಮೂವತ್ತೆಂಟು ಸಾವಿರ ಅವ್ರದ್ದು ಫಿಕ್ಸ್ ಊಟ ಬಿಜೆಪಿ. ಅದು ಇವರಿಗೆ ಖೂಬಾಗೆ ಎಷ್ಟು ಬಂತು ಓಟು? ಐದು ಲಕ್ಷ ಚಿಲ್ಲರೆ ಬಂದು ಅಂತ ಸೇಮ್ ಅದು ಬಂತಲ್ಲ. ಮತ್ತೆ ಬಿಜೆಪಿ ಸಪೋರ್ಟ್ ಮಾಡಿದ್ರು ನಿಮ್ಗೆ ಎಲ್ಲಿ ಹೆಚ್ಚು ಬಂದು ಓಟು? ಅದೇ ಅನಿಸ್ತದೆ ಎಲ್ಲರಿಗೆ. ಯಾಕ ಬಿಜೆಪಿ ವರ್ಕರ್ದು, ಬಿಜೆಪಿ ಮುಖಂಡರದು, ಬಿಜೆಪಿ ಎಮ್ ಎಲ್ ಎ ಕೆಲಸ ಆಗ್ತಾವ. ಬಿಜೆಪಿ ಅವ್ರದ್ದು ಇದ್ದಂತ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನಮ್ಮ ವರ್ಕರ್ಗಳಿಗೆ ಯಾವುದೇ ಮಾನ್ಯತೆ ಸಿಗ್ತಾ ಇಲ್ಲ. ಪಕ್ಷ ಒಗ್ಗಟ್ಲಕ್ ಮಾಡತ್ತೀವಿ ನಾವು. ಪಕ್ಷದ ಹಾರದ ಅಂತ ಹೋಗೋದು ಬೇಡ, ವೈಮನಸ್ಸು ಆಗೋದು ಬೇಡ. ಇವತ್ತು ಸುಧಾರಿಸ್ತಾರೋ, ನಾಳೆ ಸುಧಾರಿಸ್ತಾರೋ, ಮುಂದೆ ಸುಧಾರಿಸ್ತಾರೋ. ಆಮೇಲೆ ಒಂದ್ ವರ್ಷ ಹೋಯ್ತು. ಒಂದ್ ವರ್ಷ ಹೋದ ನಂತರ ಮತ್ತೆ ಎಂ ಪಿ ಎಲೆಕ್ಷನ್ ಹತ್ರ ಬಂದು, ಎಂ ಪಿ ಎಲೆಕ್ಷನ್ ಬಂದಾಗ ಹೋಗಪ್ಪ ನಾವು ಏನಾರ ಸ್ವಲ್ಪ ಮಾತಾಡಿದ್ರೆ ಮತ್ತೆ ಎಂ ಪಿ ಎಲೆಕ್ಷನ್ ನಮ್ಗೆ ಪಕ್ಷಕ್ಕೆಲ್ಲ ಲಾಸ್ ಆಗ್ತದ, ಆ ಉದ್ದೇಶದಿಂದ ಸುಮ್ಮನಾದ್ವಿ. ಅದಾದ್ಮೇಲೆ ಎಂ ಪಿ ಎಲೆಕ್ಷನ್ ಆದ್ಮೇಲೆ ಎಲ್ಲ ಸರಿ ಹೋಗ್ತದ ಅಂತ ನಾವೆಲ್ಲ ಆಸೆ ಇಟ್ಟಿದ್ವಿ. ಬಟ್ ಎಂ ಪಿ ಎಲೆಕ್ಷನ್ ಮತ್ತೆ ಇನ್ನೂ ಹೆಚ್ಚಾಗ್ತದೆ, ಈಗೂ ಜಾಸ್ತಿ ಆಗ್ತದೆ. ಅದು ಆಗಬಾರ್ದು. ನಮ್ಮ ಪಕ್ಷ ಗಟ್ಟಿತನ ಇರಬೇಕಾದ್ರೆ ನಾವೆಲ್ಲ ಸರಳತೆಯಿಂದ ಒಟ್ಟು ಒಂದು ಒಗ್ಗೂಡಿರ್ಬೇಕು ಅನ್ನೋ ಉದ್ದೇಶ ನಮ್ದು.
ಬೀದರ್ ಡಿಸ್ಟ್ರಿಕ್ಟ್ದಲ್ಲಿ ಏನೇ ನಮ್ಮ ಕಾರ್ಯಕರ್ತರಿಗೆ ಮಾನ್ಯತೆ ಸಿಗ್ತಾ ಇಲ್ಲ. ಇವತ್ತು ಇವ್ರದೆಲ್ಲ ನಮ್ದು ಇವ್ರದೆಲ್ಲ ಅನಿಸಿಕೆ ಇದೆ. ಅದಕ್ಕೆ ನಾವು ಇದು ಹೋರಾಟ ಮುಖಾಂತರ ನಮ್ಮ ಅಧ್ಯಕ್ಷರಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ಸೆಳೀಬೇಕು, ಇದು ಸರಿಪಡಿಸಬೇಕು ಅಂತ ಇದು ಹೋರಾಟ ಮಾಡ್ತಾ ಇದೆ. ನಾನು ಸ್ವತಃ Eshwar Khandre ನಾನು ಜೊತೆಲೇ ಇದ್ದೀವಿ. ಡಿ ಕೆ ಶಿವಕುಮಾರ್ ಸಾಹೇಬ್ರ ಹತ್ರ ಹೋಗಿದ್ವು, ಸಿದ್ದರಾಮಯ್ಯ ಸಾಹೇಬ್ರ ಹತ್ರ ಹೋಗಿದ್ವು, ಎಲ್ಲ ಹತ್ರ ನಿಜ ಹೇಳಿದ್ ನಿಜ. ನಮಗೆ ಅವರಾದ ಪ್ರಭು ಚವ್ಹಾಣು, ಬೀದರ್ ಸೌದ ಇವ್ರು ನಮಗ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಸಹಾಯ ಮಾಡಿದಾರ ಅಂತ ಹೇಳಿದ್ದು ನೂರಕ್ಕೆ ನೂರು ಪರ್ಸೆಂಟ್, ಸಾವಿರ ಸಾವಿರ ಪರ್ಸೆಂಟ್ ಸತ್ಯ ಮಾತು. ಅದರಲ್ಲೇ ಎರಡನೇ ಅಲ್ಲಿ ನಮ್ಮ ಕಾರ್ಯಕರ್ತರು ಏನ್ ಮಾಡಿದ್ರು ಅಂತ ಇದು ಒಂದು ಯಜ್ಞ ಆದಂತ ಪ್ರಶ್ನೆ. ಇವತ್ತು ಕಾರ್ಯಕರ್ತರು ಪಾಪ ಅಲ್ಲಿ ಮಾಡಿದ್ದಾರೆ, ಇವತ್ತು ಎಲ್ಲ ಕಡೆ ಲೀಡ್ಸ್ ಆಯ್ತು ಸರ್, ಮತ್ತೆಲ್ಲ ಮಾಡ್ಬೇಕಾಯ್ತು. ಎರಡ್ ಸಾವಿರ ಹತ್ತೊಂಬತ್ತರ ನಮ್ಮ ಸ್ನೇಹಿತರಂತ Eshwar Khandre ಅವರು ಚುನಾವಣೆ ನಿಂತಿರು. ಏನಾಯ್ತು ನಾವು ಹುಮ್ನಾಬಾದ್ದಾಗೆ ಮೂವತ್ ಎರಡ್ ಸಾವಿರ ಹದಿನೆಂಟರಾಗ ನಾನು ಮೂವತ್ತು ಸಾವಿರ ಇಪ್ಪತ್ತೆಂಟು ಸಾವಿರ ಗೆಲ್ತೀನಿ, ಅಲ್ಲಿ ಮೂವತ್ತು ಸಾವಿರ ಲೀಡ್ ಹೋಗ್ತದೆ ಬಿಜೆಪಿ. ಸ್ವಲ್ಪ ನೀವು ಕ್ಯಾಲ್ಕುಲೇಷನ್ ಮಾಡಿ. ಸ್ವತಃ Eshwar Khandre ಅವ್ರ ಕ್ಯಾಂಡಿಡೇಟ್ ಇದ್ದಾಗ ಇಪ್ಪತ್ತೈದು ಸಾವಿರ ಲೀಡು ಭಾರತೀಯ ಜನತಾ ಪಕ್ಷ ಇದೇ ಬಾಲ್ಕಿಲಿಂದ ಹೋಗಿದೆ. ಹೋಗಿದ್ದೀನಿಲ್ಲ, ಸ್ಟಾಟಿಸ್ಟಿಕ್ಸ್ ತೆಗೆದು ನೋಡ್ಬೇಕಾದ್ರೆ ಎರಡ್ ಸಾವಿರ ಹತ್ತೊಂಬತ್ತರ ಚುನಾವಣೆ ಪಕ್ಷ ಹೋರಾಟ ಮಾಡಿ ನಾವೆಲ್ಲರೂ ಕೂಡ ಇಡೀ ಬೀದರ್ ಜಿಲ್ಲೆ, ನಾನು ಒಬ್ಬನೇ ಅಲ್ಲ, ಆರು ಎಂಟು ಕ್ಷೇತ್ರದಲ್ಲಿ ಬರ್ತವೆ ಎಲ್ಲ ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ಶ್ರಮ. ಇವತ್ತ ನಮ್ಮ ಅಮ್ಮ ಇವ್ರು ಯಾರು ಸಾಗರ್ ಖಂಡ್ರೆ ಅವ್ರು ಗೆಲ್ಲಬೇಕಾಯ್ತು, ಎಲ್ಲರೂ ಸಹಕಾರ ಇದೆ, ನಾನು ಒಬ್ಬನೇ ಅಂತಲ್ಲ. ಇವತ್ತು ನಿಮಗೆ ಹೇಳಕ್ ಇಚ್ಛೆ ಪಡ್ತೀನಿ, ಇಪ್ಪತ್ತೇಳುವರೆ ಇಪ್ಪತ್ತೆಂಟು ಸಾವಿರ ಲೀಡ್ ಕೊಟ್ಟಿದ್ದೀವಿ ಹುಮ್ನಾಬಾದಲ್ಲಿ, ಕೊಟ್ಟಿದ್ದೀವಿ ತಾನೆ. ನಾವು ಯಾವುದೇ ಕೆಲಸ ಮಾಡ್ಬೇಕಂದ್ರೆ ಪ್ರಮಾಣಿಕತೆ ಮಾಡ್ತೀವಿ ಅಂದ್ರೆ ಮಾಡ್ತೀವಿ, ಮಾಡಲ್ಲ ಅಂದ್ರೆ ಮಾಡಲ್ಲ. ಇದಕ್ಕೆ ಅಭ್ಯರ್ಥಿಗಳು ಬಂದರು ಪಾಪ ಕೆಲವೊಂದು ಸಮಸ್ಯೆಗಳಿಂದ ಹೋದರು. ನಾನು ಕೆಲವೊಂದು ವಿಚಾರಗಳು ನಿಮ್ಮ ಮಾಧ್ಯಮದ ಮುಖಾಂತರ ಹೇಳಕ್ ಇಚ್ಛೆ ಪಡಂಗಿಲ್ಲ.
ಇವತ್ತು ಕೆಲವೊಂದು ಪಾಪ ಅವರ ಕೆಲಸಗಳಿವೆ, ಅವ್ರು ಹೆದರ್ಕೊಂಡಿರ್ತಾರೆ, ನಮ್ದೇನು ಕೆಲಸ ಇಲ್ಲ, ನಂದು ಅರಳಿದ ಏನ್ ಕೆಲಸ ಇಲ್ಲ, ಅವ್ರದೆಲ್ಲ ಹಂಚ್ಕೊಂಡಿರ್ತಾರೆ ಪಾಪ. ಈಗ ಅವರು ಬೀದರ್ ಸೌತ್ ಅವ್ರ, ಈಗ ಅವ್ರದ್ದೇ ಪಾಪ ಅವ್ರದ್ದು ಇದು ಇದೆ, ಅವ್ರಿಗೇನೋ ಹೆದರಿಕೆ ಇದೆ, ನಂದೆಲ್ಲ ದೊಡ್ಡ ಬಿಸ್ನೆಸ್ ಇದೆ, ನಾನು ತೊಂದರೆ ಕೊಡ್ತಾರ ಅಂತ ಅವ್ರಿಗೆ, ನಮಗೇನಿದೆ ಹೇಳಿ.